ಭದ್ರಾವತಿಯಲ್ಲಿ 24ನೇ ತಾರೀಕಿಂದ 1ನೇ ತಾರೀಕುವರೆಗೂ ಕೂಡ ಬಹಳ ದೊಡ್ಡ ವೇದಿಕೆ, ಶಿವಮೊಗ್ಗ ಕರ್ನಾಟಕದ ರಾಜ್ಯದಲ್ಲೇ ಅತ್ಯುತ್ತಮ ವೇದಿಕೆಯಾದಂಥ ತರಳುಬಾಳು ಹುಣ್ಣಿಮೆ 2026ರ ವೇದಿಕೆಯನ್ನು ಭದ್ರಾವತಿಯ ತಿಮ್ಲಾಪುರ ಹೆಲಿಪ್ಯಾಡ್ನಲ್ಲಿ ಈ ತಿಂಗಳು 24ರಿಂದ ನಡೀತಾ ಇದೆ. ನಾಳೆ 1ನೇ ತಾರೀಕು ಕೊನೆಯ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡಾ ಕಾರ್ಯಕ್ರಮ ಅಲ್ಲದೆ ಜ್ಞಾನದ ಅನೇಕ ವಿಚಾರಗಳನ್ನ ಅನೇಕ ಮಹನೀಯರು ಈಗಾಗಲೇ ಮಾತಾಡಿದ್ದಾರೆ. ಅದೆಲ್ಲದಕ್ಕೂ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಭದ್ರಾವತಿಯ ಜನರು ಕಾರ್ಖಾನೆಗಳ ಪರವಾಗಿ, ವಿಎಸ್ಎಲ್ ಮತ್ತು ಎಂಪಿಎಂ ಕಾರ್ಖಾನೆ ಪರವಾಗಿ ಮಾನ್ಯ ಸಿರಿಗೆರೆ ಮಠದ ಪೂಜ್ಯ ಸ್ವಾಮೀಜಿಯವರಾದಂಥ ಮಾನ್ಯ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ನೇರವಾಗಿ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಿಗೆ ಮತ್ತು ರಾಜ್ಯದ ಸಚಿವರಾದಂಥ ಡಿ.ಕೆ. ಶಿವಕುಮಾರ್ ಮತ್ತು ಈಶ್ವರ್ ಖಂಡ್ರೆ ಅವರಿಗೆ, ಅನೇಕ ಸಚಿವರಿಗೆ, ಶಾಸಕರಿಗೆ ನೇರವಾಗಿ ಕೂಡ ವಿಎಸ್ಎಲ್ ಎಂಪಿಎಂ ಕಾರ್ಖಾನೆ ಅಭಿವೃದ್ಧಿ ಮಾಡಲೇಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದ್ದು ಇಡೀ ಭದ್ರಾವತಿಯ ನಾಗರಿಕರು ಅತ್ಯಂತ ಸಂತಸಪಟ್ಟಿದ್ದಾರೆ. ಮತ್ತು ಆ ರೀತಿಯ ಒಂದು ದಕ್ಷತೆಯಿಂದ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಒಂದು ವಿಶೇಷವಾದಂಥ ದಿನ. ಹಾಗಾಗಿ ಭದ್ರಾವತಿಯ ನಾಗರಿಕರು ನಾಳೆ ಕೊನೆ ಕಾರ್ಯಕ್ರಮ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಾನು ಮನವಿ ಮಾಡ್ತೇನೆ. ಅದ್ರ ಜೊತೆಲಿ ಕಾರ್ಖಾನೆಗಳ ಬಗ್ಗೆ ಕುಮಾರಸ್ವಾಮಿ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತು ಎಲ್ಲ ಸಚಿವರಿಗೆ, ಹಾಗೆಯೇ ಇಲ್ಲಿನ ಶಾಸಕರುಗಳಿಗೆ ಕಾರ್ಖಾನೆಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂತಹ ಪೂಜ್ಯ ಸ್ವಾಮೀಜಿಯವರಂಥ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಭದ್ರಾವತಿಯ ಎಲ್ಲ ನಾಗರಿಕರ ಪರವಾಗಿ ಹಾಗೂ ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಎಲ್ರಿಗೂ ನಮಸ್ಕಾರ. ನಾನು ಬಿ.ಎನ್. ರಾಜು.